Hey guys, welcome back to our YouTube channel Sparsha vlogs. ಇವಾಗ ಒಂದು 6 ಗಂಟೆ ಆಗೈತೆ. ನಾನು ನಮ್ಮ ಅಕ್ಕ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಏನು ವಿಷಯ ಅಂದರೆ, ಅದೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೂವು ಹಣ್ಣು ಎಲ್ಲ ತೊಗೊಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಗಾಡೀಲೇ ಹೋಗ್ಬಿಡೋಣ ಅಂತ. ಲಾಸ್ಟ್ ಇಯರು ನಾನು ನಮ್ಮ ಮಮ್ಮಿ ಹೋಗಿದ್ವಿ. ಸೊ ಅದಕ್ಕೆ ಈ ಸಲಿನೂ ಹೋಗ್ಬಿಡೋಣ ಅಂತ. ಒಂದು ಇನ್ಸಿಡೆಂಟ್ ಆಗಿದೆ, ಬಂದಮೇಲೆ ಹೇಳ್ತೀನಿ ಏನು ಅಂತ. ಸೊ ಇವಾಗ ಹೋಗಬೇಕು. ನಮ್ಮ ಅಕ್ಕ ರೆಡಿ ಆಗ್ತಿದ್ದಾಳೆ, ಫೋನ್ ಮಾಡಿದ್ಲು. ನಂದು ಕಾಫಿ ಎಲ್ಲ ಆಯಿತು, ಇವಾಗ ಹೋಗಬೇಕು. ಹೋಗಿ ನನ್ನ ಡೇ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಾಯ್. ಮೆಟ್ರೋಲ್ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್, ಗಾಡಿ ಕ್ಯಾನ್ಸಲ್ ಆಗಿ. ಯಾಕಂದರೆ ಇವತ್ತು ಗೌರ್ಮೆಂಟ್ ಹಾಲಿಡೇ, ಸೊ ಟ್ರಾಫಿಕ್ ಇರುತ್ತೆ, ಅದಕ್ಕೋಸ್ಕರ ಮೆಟ್ರೋಲ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಜಾಸ್ತಿ ಇರುತ್ತೆ.
ಇಂಡಿಪೆಂಡೆನ್ಸ್ ಡೇ ಇದು. ಬೇಡಿ ನೋಡೆ. ಮಾರ್ಕೆಟ್ ಒಳಗಡೆ ಹೋದ್ವಿ. ನನಗೆ ವಿಡಿಯೋ ಮಾಡೋಕ್ಕೂ ಅಲ್ಲಾಗಿಲ್ಲ, ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ. ಯಾಕಂದರೆ ನಾವು ಹೋಗಿದ್ದು ವರಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಅಲ್ವಾ. ರಶ್ ಅಂದರೆ ರಶ್ಶು, ಆಮೇಲೆ ಹೂದ ರೇಟ್ ಮಾತಾಡೋಕ್ಕಾಗ್ತಿರ್ಲಿಲ್ಲ. ನಾವು ಆಚೆ ಬಂದಾಗ ಈ ಸ್ಥಿತಿಲಿದ್ವಿ ನಾನು ನಮ್ಮಕ್ಕ. ತುಂಬ ರಶ್ಶು, ಸೆಕೆ, ನಿಂತ್ಕೊಳ್ಳೋಕೆ ಜಾಗ ಇಲ್ಲ. ತಳ್ಳಿ ಗುದ್ದಿ ಎಲ್ಲ ಮಾಡಿಕೊಂಡು ಹೆಂಗೋ ಎಲ್ಲನೂ ತೊಗೊಂಡು ಬಂದ್ವಿ. ಬಂದಾದಮೇಲೆ ನಮ್ಮ ಕೈಲಿ ಆಗೆಲ್ಲ ಕೈ ತುಂಬ ಪೇನ್ ಆಗಿಬಿಡ್ತು. ಸೊ ಅಲ್ಲಿ ಕೂಲಿ ಕೆಲಸ ಮಾಡ್ತಾರೆ ಅಲ್ವಾ, ಅವ್ರಿಗೆ ಹೇಳಿ ಇಷ್ಟು ಅಮೌಂಟ್ ಅಂತ ಮಾತಾಡಿ ಮೆಟ್ರೋವರೆಗೂ ತರಿಸ್ಕೊಂಡ್ವಿ. ಕೆಂಗೇರಿಗೆ ಬಂದ್ಬಿಟ್ಟು ತಿಂಡಿ ತಿನ್ನೋಣ ಅಂದ್ಬಿಟ್ಟು ಕದಂಬಾಗ ಹೋದ್ವಿ. ಸೊ ಅವತ್ತು ಇಂಡಿಪೆಂಡೆನ್ಸ್ ಡೇ ಇತ್ತಲ್ವ, ಹಾಗೆಯೇ ಕೆಂಗೇರಿಲೇ ಸ್ಯಾರಿ ತೊಗೊಂಡೆ ನಾನು, ಅರುಣ್ ಸಿಲ್ಕ್ಸ್ ಅಂತ. ಹಾಗೆ ಹೋಗಿ ಝೂಡಿಯೋಲಿ ಶಾಪಿಂಗ್ ಮಾಡಿಕೊಂಡು ಮಾರ್ಕೆಟಿಂದ ಬಂದ್ವಿ. ಬರೋಷ್ಟರಲ್ಲಿ 1:30 ಆಗಿತ್ತು. ಸೊ ಇವಾಗ ಊಟ ಮಾಡಿ ಫೇಸ್ ವಾಶ್ ಎಲ್ಲ ಮಾಡಿದೆ. ಚೈನ್ ಬಿಚ್ಚಿಟ್ಬಿಟ್ಟು ಹೊಂಟೋಗ್ಬಿಟ್ಟಿದ್ದೆ. ಸುಮ್ಮನೆ ಯಾಕೆ ಬೇಕು, ತುಂಬ ಜನ ಇರ್ತಾರೆ, ಕಿತ್ಕೊಂಡು ಹೋಗ್ಬಿಟ್ರೆ ಯಾಕೆ ಬೇಕು ಅಂದ್ಬಿಟ್ಟು ಬಿಚ್ಚಿಬಿಟ್ಟು ಹೊಂಟೋಗ್ಬಿಟ್ಟಿದ್ದೆ. ಸೊ ಈಗ ಮಂಗಲ ಚೈನ್ ಹಾಕೋಬೇಕು. ಏನೇನು ಶಾಪಿಂಗ್ ಮಾಡಿದ್ವಿ, ಆಮೇಲೆ ಮಾರ್ಕೆಟಿಂದ ಬಂದು ಸ್ಯಾರಿ ತೊಗೊಬಂದ್ವಿ. ಕೆಂಗೇರಿಲಿ ಹೋಗಿ ಸ್ಯಾರಿ ತೊಗೊಂಡು ಹಾಗೆ ಝೂಡಿಯೋಗೆ ಹೋಗಿ ಬಂದ್ವಿ. ಏನೇನು ತೊಗೊಂಡಿದ್ದೀನಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಬನ್ನಿ.
ತುಂಬ ಜನ ಇದ್ದರು. ಎಷ್ಟು ಜನ ಅಂದರೆ ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ಜನ ಇದ್ದರು ಮಾರ್ಕೆಟಲ್ಲಿ, ಚಿಕ್ಕಪೇಟೆಯಲ್ಲಿ ಮಾತ್ರ. ಅಯ್ಯೋ, ಅದು ತುಂಬ ಲಗೇಜ್ ಬೇರೆ ಇತ್ತಲ್ವ, ಫ್ರೂಟ್ಸು, ವೆಜಿಟೇಬಲ್ಸು, ಆಮೇಲೆ ಹೂವುಗಳು. ಹೂದ ರೇಟ್ ಕೇಳೋಕ್ಕಾಯ್ತಾಯಿಲ್ಲ. ಅಯ್ಯೋ, ಮಾರ್ಕೆಟಲ್ಲಿ ಹೂದ ರೇಟ್ ಕೇಳೋಕ್ಕಾಗುತ್ತಾ? ಅಷ್ಟಿಷ್ಟಲ್ಲ, ಒಂದು ಮಾರೇನೆ 250ಯಿಂದ 350ವರೆಗೂ ಐತೆ. ಅದೇನು ತೊಗೊಳ್ಳೋದು ಏನು ಬಿಡೋದು ಅಂತ ಗೊತ್ತಿಲ್ಲ. ಎಲ್ಲ ತೊಗೊಬಂದಿದ್ದೀನಿ ಈಗ. ನಾನು ನಮ್ಮ ಅಕ್ಕ ಹೋಗಿ ಎಲ್ಲ ತೊಗೊಬಂದ್ವಿ. ಸೊ ಏನಾಯ್ತಂದರೆ, ಇವತ್ತು ಗೌರ್ಮೆಂಟ್ ಹಾಲಿಡೇ ಅಲ್ಲ, ಸೊ ಅದಕ್ಕೇ ನಾವು ಮೆಟ್ರೋಲಿ ಹೋಗ್ಬಿಡೋಣ ಅಂದ್ಬಿಟ್ಟು ಅರ್ಧ ರೋಡ್ಗೆ ಹೋದ್ಮೇಲೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ಯಾಕಂದರೆ ಸುಮ್ಮನೆ ಆಮೇಲೆ ನನಗೂ ಓಡಿಸೋದಕ್ಕಾಗಲ್ಲ ಗಾಡಿ ಮಾರ್ಕೆಟ್ವರೆಗೂ, ಅಲ್ಲಿ ಇನ್ನೂ ಟ್ರಾಫಿಕ್ ಇರುತ್ತೆ. ಇವತ್ತು ಗೌರ್ಮೆಂಟ್ ಹಾಲಿಡೇ ಬೇರೆ ಅಲ್ಲ, ಅದಕ್ಕೇ ಹೋಗ್ಬಿಟ್ವಿ. ಈಗ ಮೆಟ್ರೋಲೇನೆ ಹೋಗ್ಬಿಟ್ಟು ಬಂದ್ವಿ. ಹೋಗ್ಬೇಕಾದ್ರೆ ಏನೋ ಅನ್ಸಿಲ್ಲ, ಬರ್ಬೇಕಾದ್ರೆ ಮಾತ್ರ ಲಗೇಜ್ ತುಂಬಾ ಇತ್ತು. ಸೊ ಬಂದು ಇದು ಬಂದು ದೇವ್ರಿಗೆ ಅಂತ ತಂದಿರೋದು. ಅಂದರೆ ಇದು ನನಗೆ ಅಂತ ನಮ್ಮಮ್ಮ ಕೊಡಿಸಿರೋದು. ದೇವ್ರಿಗೆ ಉಡ್ಸಿದ್ಮೇಲೆ ನಾನೇ ತೊಗೊಳ್ಳೋದಲ್ಲ, ಸೊ ಅದಕ್ಕೆ ಈ ಥರ ಇದೆ. ಕಾಣಿಸ್ತಿದ್ಯಾ? ಉಟ್ಕೋಬಾರ್ದಲ್ಲ, ಸೊ ಅದಕ್ಕೆ ಹಂಗೆ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಥರ ಇದೆ, ಈ ಥರ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ಇದು ಬಂದು 4000 ಆಯಿತು. ತುಂಬಾ ಚೆನ್ನಾಗಿದೆ. ನನ್ನ ಹತ್ರ ಈ ಕಲರು ಇರಲಿಲ್ಲ, ಸೊ ಅದಕ್ಕೇ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡ್ವಿ. ಇದು ಕೆಂಗೇರಿಲಿ ತೊಗೊಬಂದಿದ್ದು, ಅರುಣ್ ಸಿಲ್ಕ್ಸಲ್ಲಿ. ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಸ್ಯಾರೀಸ್. ಹೋಗಿ ತೊಗೊಂಡು ಬಂದ್ವಿ. ಇದು ಬಂದು ನಾನು ತೊಗೊಂಡಿದ್ದು. ಇರಲಿ ಒಂದು ಸ್ಯಾರಿ ಅಂದ್ಬಿಟ್ಟು ತೊಗೊಂಡಿದ್ದಷ್ಟೇ. ನೋಡಿ, ಇದು ನನ್ನ ಸ್ಯಾರಿ, ಇದು ನಾನು ತೊಗೊಂಡಿದ್ದು. ಇನ್ನೇ ನಮ್ಮ ಅಕ್ಕನ ಮನೆ ಗೃಹಪ್ರವೇಶ ಬರ್ತಿದ್ಯಲ್ಲ, ಆಗುತ್ತೆ ಆ ಸೀರೆನ ನಮ್ಮ ಅಕ್ಕನ ಮನೆ ಗೃಹಪ್ರವೇಶಕ್ಕೆ ಅಂತ ತೊಗೊಂಡಿದ್ದು. ಹಂಗೂ ಆಗುತ್ತೆ, ಇದಕ್ಕೂ ಆಗುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದು. ಇದು ಬಂದು ನಾನು ತೊಗೊಂಡಿದ್ದು ಸ್ಯಾರಿ. ಇದು ಪ್ರೈಸ್ ಬಂದು 2040 ರುಪೀಸ್. ಡಿಸ್ಕೌಂಟಲ್ಲಿ ಹೋಗಿ 1800 ಆಯಿತು. ನನಗೆ ಸ್ಯಾರಿ ಸೆಲೆಕ್ಷನ್ ಗೊತ್ತಿಲ್ಲ, ನಮ್ಮ ಅಕ್ಕ ಇದು ಚೆನ್ನಾಗೈತೆ ತಗೋ ಅಂತ ಅಂದರು. ಸರಿ ಅಂದ್ಬಿಟ್ಟು ಈ ಸ್ಯಾರಿ ತೊಗೊಂಡೆ. ಆಮೇಲೆ ಹಾಗೇ ಬರ್ತಾ ಝೂಡಿಯೋಗೆ ಹೋಗಿದ್ವಿ. ಅಲ್ಲೇ ಝೂಡಿಯೋ ಇರೋದಲ್ಲ, ಅರುಣ್ ಸಿಲ್ಕ್ಸ್ ಆದಮೇಲೆ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಝೂಡಿಯೋ ಇರೋದಲ್ವ, ಸೊ ಅದಕ್ಕೇ ಅಲ್ಲೋಗಿ ನನ್ನ ಮಗನಿಗೆ ಒಂದಷ್ಟು ಬಟ್ಟೆಗಳು ತೊಗೊಂಡೆ ನೋಡಿ. ಇದು ಟೀ ಶರ್ಟು, ಇದು ಬಂದು 150. ಅವ್ನಿಗೆ ಯಾವಾಗಲೂ ತರ್ತಾ ಇರ್ತೀನಿ, ಆದ್ರೂ ಇರಲಿ ಅಂದ್ಬಿಟ್ಟು ತೊಗೊಂಡು ಬಂದೆ. ಆಮೇಲೆ ಈ ಕಲರ್ ತುಂಬ ಚೆನ್ನಾಗಿದೆ, ಒಂಥರ ಗ್ರೇ ಕಲರ್ ಚೆನ್ನಾಗಿದೆ. ಇದು ಬಂದು 300. ಆಫರ್ ನಡೀತಿತ್ತು, ಬಟ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು ನಾವು ಹೋಗೋಷ್ಟರಲ್ಲಿ. ಇದು 300. ಇದೊಂದು ಟೀ ಶರ್ಟು, ಇದು ಬಂದು 150. ಚೆನ್ನಾಗಿರುತ್ತೆ ಝೂಡಿಯೋಲಿ ಮಕ್ಕಳ ಬಟ್ಟೆ. ಆಮೇಲೆ ಇದೊಂದು ಚಡ್ಡಿ ತೊಗೊಂಡಿದ್ದೀನಿ, ಇದು ಬಂದು 250 ರುಪೀಸ್, ತುಂಬ ಚೆನ್ನಾಗಿದೆ. ಆಮೇಲೆ ನನಗೆ ಅಂತ ತೊಗೊಂಡಿದ್ದು ಇದು ಬಂದು ಪುಲೋವರ್, ಚೆನ್ನಾಗಿದೆ. ಚೆನ್ನಾಗಿದೆ. ಇದು ಬಂದು 600 ಇದೆ. ನನಗಂತೂ ತುಂಬ ಇಷ್ಟ ಆಯಿತು ಇದು. ನಾನೊಂದು ನಮ್ಮ ಅಕ್ಕ ಒಂದು ತೊಗೊಂಡ್ವಿ, ಚೆನ್ನಾಗಿದೆ. ನಮ್ಮ ಅಕ್ಕ ಬೇರೆ ಕಲರ್ ತೊಗೊಂಡ್ಲು, ಆರೆಂಜ್ ಕಲರ್ ತೊಗೊಂಡ್ಲು, ನಾನು ಬ್ಲೂ ಕಲರ್. ನನ್ನ ಹತ್ರ ಈ ಕಲರ್ ಇರಲಿಲ್ವಲ್ಲ, ಸೊ ಅದಕ್ಕೆ ಈ ಕಲರ್ ತೊಗೊಂಡೆ. ಆಮೇಲೆ ಇದು ಡೈಲಿ ವೇರ್ಗೆ ಪ್ಯಾಂಟ್ ಇರಲಿ ಅಂದ್ಬಿಟ್ಟು ಪ್ಯಾಂಟ್ ತೊಗೊಂಡೆ. ಇದು ಬಂದು 500. ನೋಡಿ ಇಲ್ಲಿ ಜೋಬಿದೆ, ಇಲ್ಲೊಂದು ಜೋಬಿದೆ. ಸೊ ನನಗೆ ಇದು ಇಷ್ಟ ಆಯಿತು, ಡೈಲಿ ವೇರ್ಗೆ ಪ್ಯಾಂಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದೊಂದು ಪ್ಯಾಂಟ್ ತೊಗೊಂಡೆ. ಆಮೇಲೆ ಇದು ಒಂದು ಪ್ಯಾಂಟ್ ತೊಗೊಂಡೆ, ಇದು ಒಂದು ಪ್ಯಾಂಟ್ ತೊಗೊಂಡೆ. ಇದು ಚೆನ್ನಾಗಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಅದಕ್ಕೇ ಹೋಗಿ ತೊಗೊಂಡು ಬಂದು. ಇದು ಬಂದು 500, ಇದು 500. ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ ಪ್ಯಾಂಟು, ಎಕ್ಸ್ಪೆಂಡು ಆಗುತ್ತಲ್ಲ, ಸೊ ಅದಕ್ಕೆ ಚೆನ್ನಾಗಿದೆ ಅಂದ್ಬಿಟ್ಟು ತೊಗೊಂಡು ಬಂದೆ. ಆಮೇಲೆ ಇದು ಸೆಟ್, ಫುಲ್ಲು ಸೆಟ್ ಇದು. ಇದು ಪ್ಯಾಂಟು, ಇದು ಟೀ ಶರ್ಟ್ ನೋಡ್ಬೋದು. ಈ ಥರ ಇದೆ. ನನಗಿದು ಇಷ್ಟ ಆಯಿತು. ನಮ್ಮ ಅಕ್ಕನೂ ತೊಗೊಂಡ್ಲು ಸೇಮು. ಎಲ್ಲ ಒಂದು 20,000ಕ್ಕೆ ಶಾಪಿಂಗ್ ಮಾಡ್ಕೊಬಂದ್ವಿ. ಇದು ಪ್ಯಾಂಟೇ ಸಪ್ರೇಟ್ ಬಂದು 499, 500. ಇದು ಟಾಪ್ ಬಂದು 400. ಅದು 500, ಇದು 400. ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಸಾಕಾಯಿತು. ಇವಾಗ ಮನೆಗೆ ಬಂದು ಊಟ ಮಾಡಿದೆ. ಊಟ ಮಾಡಿ ನನ್ನ ಮಗ ಆಟಾಡ್ತಿದ್ದ, ನಮ್ಮಪ್ಪನೂ ಏನೋ ಆಟ ಸಾಮಾನು ತಂದಿದ್ರು ಅಂತ ಆಟಾಡ್ತಿದ್ದ. ಸೊ ಅವನು ಊಟ ಯಾಕೋ ಬಿಟ್ಬಿಟ್ಟಿದ್ದಾನೆ, ಇಲ್ಲಿ ಬಂದಮೇಲೆ ಮಲಗಿದ್ದಾನೆ. ಆ್ಯಂಡ್ ಇನ್ನೊಂದು ಇನ್ಸಿಡೆಂಟ್ ಏನಂದರೆ, ನಮ್ಮ ಮಾವನ ಮಗಳು ಅದೇ ಮುಚ್ಚುಡಾಗಿದ್ದಾಳೆ. ಸೊ ನಮ್ಮ ಕೇಸ್ ನಮ್ಮ ಯಜಮಾನ್ರ ಕಡೆಯವ್ರಿಗೆ. ನಮ್ಮಮ್ಮನೂ ಬೇಡ ಇರಬೇಡ ಅಂದರು. ಸೊ ನಾನು ಆದರೆ ನಮ್ಮ ಅತ್ತೆ ಮನೆಗೆ ಹೋಗ್ತೀನಿ, ಇವಾಗ ಹೊಂಟೋಗ್ಬಿಡ್ತೀನಿ. ಯಾಕಂದರೆ ಬೇಡ, ಯಾಕೆ ಸುಮ್ಮನೆ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಮಾಡ್ತಿದ್ದಾರಲ್ವ, ಅದಕ್ಕೆ ಹೋಗ್ಬಿಡೋಣ ಅಂತ. ಹೀಗೆ ಇದೆಲ್ಲ ಎತ್ತಿಕ್ಬೇಕು, ಎತ್ತಿಕ್ಬಿಟ್ಟು ಮಲ್ಕೋಬೇಕು ಸ್ವಲ್ಪ ಹೊತ್ತು. ಯಾಕಂದರೆ ಗಾಯ್ಸ್, ನಮ್ಮಮ್ಮ ಹೂವು ಕಟ್ಟಕ್ಕೆ ಕೊಟ್ಟಿದ್ದಾರೆ, ಕಟ್ಟಕ್ಕಲ್ಲ, ಏನಿದು ಪೋನ್ಸೋದಕ್ಕೆ.
ಹೊಲಿಯೋಕ್ಕೆ.
ನನ್ನ ತಮ್ಮ ಬಿಡಿಸ್ಕೊಡ್ತಿದ್ದಾನೆ. ಸೊ ನಾನು ಪೋಣಿಸ್ತಾ ಇದ್ದೀನಿ. ಈ ಕಡೆ ಇಲ್ಲ ಇಲ್ಲ, ಹಂಗೆ ಹಾಕ್ಬೇಡ, ಬಡ್ಲೆಗೆ ಹಾಕ್ಬೇಡ, ಇಲ್ಲ ಹಾಕು, ಇದೊಂದು ಕಡೆ ಹಾಕು. ಆಮೇಲೆ ಇವತ್ತು ನಾಳೆ ಹಬ್ಬ ಬೇರೆ ಅಲ್ವಾ, ಕೆಲಸ ಜಾಸ್ತಿ ಇರುತ್ತೆ. ಸೊ ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಹಬ್ಬದ ತಯಾರಿ ಇನ್ನು ಹೆಂಗಿರುತ್ತೆ ಅಂತ ನೋಡೋಣ, ಆಯಿತಾ? ಓಕೆ, ಬಿದ್ದೆ.